ಹರಿ ಓಂ ಶ್ರೀ ಗುರುಭ್ಯೋ ನಮಃ. ರಾಶಿಗಳ ಗುಣ ಸ್ವಭಾವ ವಿಚಾರದಲ್ಲಿ ಇವತ್ತು ಕನ್ಯಾ ರಾಶಿಯ ಬಗ್ಗೆ ಅರಿತುಕೊಳ್ಳೋಣ. ಭೂಚಕ್ರದ ಆರನೇ ರಾಶಿ ಕನ್ಯಾ. ಇದು ವಿಶೇಷವಾಗಿ ಈ ಒಂದು ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಸೇವೆ, ಸರ್ವಿಸ್ ಓರಿಯೆಂಟೆಡ್ ಅಂತ ಏನ್ ಹೇಳ್ತೀವಿ, ಅದು ಬಹಳ ಇರ್ತದೆ. ಅವರ ಮನಸ್ಸು ಯಾವಾಗಲೂ ಸೇವಾ ತತ್ಪರತೆಯಲ್ಲಿ ಇರ್ತದೆ. ಸ್ವಲ್ಪ ಬಿಗುಮಾನದವರು ಅಂತ ಹೇಳ್ತೀವಿ, ರಿಸರ್ವ್ಡ್ ಕ್ಯಾಂಡಿಡೇಟ್ ಅಂತ ಏನ್ ಹೇಳ್ತೀವಿ, ಆ ತರ ಯಾವಾಗಲೂ ಸ್ವಲ್ಪ ಬಿಗುಮಾನವಾಗಿ ಇರ್ತಾರೆ. ಅದೇ ರೀತಿಯಾಗಿ ಸೂಕ್ಷ್ಮ ಮನಸ್ಸಿನವರು, ತಕ್ಷಣದಲ್ಲಿಯೇ ಒಂದು ಮನಸ್ಸಿನ ಮೇಲೆ ತೆಗೆದುಕೊಳ್ಳುವಂತಹ ಗುಣವನ್ನು ಹೊಂದಿದವರಾಗಿರ್ತಾರೆ. ಮುಖ್ಯವಾಗಿ ಕನ್ಯಾ ರಾಶಿಯ ಅಧಿಪತಿ ಬುಧ ಆಗಿರೋದ್ರಿಂದ ಈ ವ್ಯಾಪಾರ ಪ್ರವೃತ್ತಿ, ವ್ಯವಹಾರ, ಬಿಸಿನೆಸ್ ಅಂತ ಏನ್ ಹೇಳ್ತೀವಿ, ಅವರಿಗೆ ಸ್ವಲ್ಪ ವ್ಯವಹಾರದ ಕುಶಲತೆಯು ಕೂಡ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ಕ್ರಮಬದ್ಧವಾದ ಜೀವನವನ್ನ ನಡೆಸಲಿಕ್ಕೆ ಬಹಳ ಇಷ್ಟಪಡ್ತಾರೆ. ಸಿಸ್ಟಮೆಟಿಕ್ ಲೈಫ್ ಅಂತ ಏನ್ ಹೇಳ್ತೀವಿ ಆ ತರ. ಆಮೇಲೆ ಇವರು ವಿಶೇಷವಾಗಿ ಸ್ಕಿಲ್ಫುಲ್ ನೇಚರ್, ಕುಶಲತೆಯನ್ನ ಹೊಂದಿರುವಂತ ಒಂದು ಪ್ರವೃತ್ತಿಯನ್ನ ಹೊಂದಿರ್ತಾರೆ. ತುಂಬಾ ಬುದ್ಧಿವಂತರು, ಬುದ್ಧಿಶಕ್ತಿ ಚೆನ್ನಾಗಿರ್ತದೆ. ಹಾಗೆ ಅನೇಕ ಭಾಷೆಗಳನ್ನು ಕೂಡ ಇವರು ಕಲ್ತಿರ್ತಾರೆ. ಆ ಭಾಷೆಗಳಲ್ಲಿ ಒಂದು ಹಿಡಿತ ಕೂಡ ಇರ್ತದೆ. ಪ್ರಬುದ್ಧತೆ ಅಂತ ಹೇಳ್ತೀವಲ್ಲ, ಆ ತರ ಆ ಭಾಷೆಯಲ್ಲಿ ಒಂದು ಹಿಡಿತವನ್ನು ಕೂಡ ಹೊಂದಿರ್ತಾರೆ. ಬಹಳ ಸೂಕ್ಷ್ಮ ಮನಸ್ಸಿನವರಾಗಿರೋದ್ರಿಂದ ಸಂವೇದನಾಶೀಲರು ಅಂತ ಕೂಡ ಹೇಳ್ಬೋದು. ಅದೇ ರೀತಿಯಾಗಿ ಇಂಥವರು ಉತ್ತಮ ಶಿಕ್ಷಕರಾದ್ರೆ ಒಳ್ಳೆಯದು ಅಂತ ಒಂದು ವಿಚಾರವನ್ನ ಹೇಳ್ತೇನೆ. ಅದೇ ವಿಷಯಗಳ ಒಂದು ಪ್ರಬಲ ಜ್ಞಾನವನ್ನು ಹೊಂದಿರ್ತಾರೆ. ಯಾವುದೇ ಒಂದು ವಿಷಯವನ್ನು ಕೊಟ್ರೆ ಅದರ ಸಂಪೂರ್ಣವಾದಂತಹ ಜ್ಞಾನವನ್ನು ಹೊಂದಿರ್ತಾರೆ. ತಮ್ಮ ಒಂದು ಬಾಡಿ ಲ್ಯಾಂಗ್ವೇಜ್ ಉತ್ತಮವಾದಂತಹ ಮುಖಭಾವ ಆಗಿರಬಹುದು, ಅದರಿಂದಾಗಿ ಜನರನ್ನ ಆಕರ್ಷಣೆಗೊಳಿಸ್ತಾರೆ. ಮತ್ತು ಇವರಿಗೆ ವಿಶೇಷವಾಗಿ ಭಾವನೆಗಳನ್ನ ಅಭಿವ್ಯಕ್ತಿಪಡಿಸೋದ್ರಿಂದ ಕಲಾವಿದರು ಅಂದ್ರೆ ನಟರಾಗಬಹುದು. ಆಕ್ಟಿಂಗ್ ಪರ್ಸನಾಲಿಟಿ ಇವರಿಗೆ ವಿಶೇಷವಾಗಿ ಬಂದೇ ಬಂದಿರ್ತದೆ. ಇವರು ಯಾವಾಗಲೂ ಎದರ ಮೇಲೆ ಚಿಂತೆ ಮಾಡ್ತಾರಪ್ಪ ಅಂತಂದ್ರೆ ವಾಸ್ತವಿಕದ ಬಗ್ಗೆನೇ ಚಿಂತೆ ಜಾಸ್ತಿ ಇವರಿಗೆ. ಉತ್ತಮವಾದಂಥ ವಾಸ್ತವಿಕವಾದಂತಹ ನೆನಪುಗಳಿಂದ ಬಳಲ್ತಾರೆ ಅಂತ ಹೇಳ್ಬೋದು. ಉತ್ತಮ ಕೆಲಸಗಾರರು ಕೂಡ ಇವರು.
ಇವರಿಗೆ ಅಭಿವೃದ್ಧಿ ಅಂದ್ರೆ ಚೆನ್ನಾಗಿರ್ತದೆ, ಆದ್ರೆ ಮನ್ನಣೆ ಸಿಗ್ತಾ ಇರೋದಿಲ್ಲ, ಮರ್ಯಾದೆ ಗೌರವ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಹೀಗಾಗಿ ಆ ಮನ್ನಣೆ ಸಿಗದ ಸಂವೇದನಾಶೀಲರಾಗಿರೋದ್ರಿಂದ ಯಾವಾಗ ಇವರಿಗೆ ತಾವು ಮಾಡಿದ ಕೆಲಸಕ್ಕೆ ಒಂದು ಮನ್ನಣೆ ಸಿಗೋದಿಲ್ವೋ ಅವಾಗ ಖಿನ್ನತೆಗೆ ಒಳಗಾಗ್ತಾರೆ, ಡಿಪ್ರೆಷನ್ಗೆ ಹೋಗ್ತಾರೆ. ಹಾಗೆ ಫಿಸಿಕಲಿ ಕೂಡ ಆ ಒಂದು ಅಡೆತಡೆಯನ್ನ ಅನುಭವಿಸುವಂತವರಾಗಿದ್ದಾರೆ. ತತ್ವಶಾಸ್ತ್ರಗಳಲ್ಲಿ ವಿಶೇಷವಾಗಿ ನಿಪುಣರಾಗಿರ್ತಾರೆ. ಲೆಕ್ಕಾಚಾರದ ವಿಚಾರದಲ್ಲಿ, ಬುಧ ಅಂದ್ರೆ ಲೆಕ್ಕಾಚಾರ, ಲೆಕ್ಕಾಚಾರದ ವಿಚಾರದಲ್ಲಿ ವ್ಯವಹಾರ ಕುಶಲತೆಯನ್ನು ಹೊಂದಿ ಉತ್ತಮವಾದಂಥ ಈ ವ್ಯಾಪಾರಲ್ಲಾಗ್ಲಿ ಬಿಸಿನೆಸ್ ಅಂತ ಏನ್ ಹೇಳ್ತೀವಿ ಅದರಲ್ಲಿ ತುಂಬಾ ಚೆನ್ನಾಗಿ ಇವರು ಮುಂದುವರಿಬಹುದು. ಜಾತಕದಲ್ಲಿ ಬುಧನು ಯಾವ ಒಂದು ಸ್ಥಿತಿಯಲ್ಲಿದ್ದಾನೆ ನೋಡಿಕೊಂಡು ಆ ಜಾತಕ ವಿಶ್ಲೇಷಣೆ ಬೇರೆ, ಈ ರಾಶಿಗಳ ಗುಣ ಸ್ವಭಾವವು ಬೇರೆ. ಆದ್ದರಿಂದ ಇದುವರೆಗೂ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಪ್ರೋತ್ಸಾಹ ಕೊಡ್ರಿ. ಎಲ್ರಿಗೂ ನಿಮ್ಮ ಒಂದು ಬಂಧು ಮಿತ್ರರಿಗೆ ಈ ವಿಡಿಯೋನ ಶೇರ್ ಮಾಡ್ರಿ, ಹಾಗೆ ಕಮೆಂಟ್ ಮಾಡ್ರಿ. ಎಲ್ರಿಗೂ ಒಳ್ಳೇದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.